ಸಿಹಿ ಸುದ್ದಿಯನ್ನ ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಬಂದಿದೆ. ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಸಾರ್ವತ್ರಿಕ ಉಪಚುನಾವಣೆ ನಡೆದಿದೆ. ದಕ್ಷಿಣ ಕನ್ನಡದ ಬಾಜಪೆ, ಮತ್ತೊಂದು ಅದು ಕ್ಷೇತ್ರ ಅದು ದಕ್ಷಿಣ ಕನ್ನಡ ಕಿನ್ನಿಗೋಳಿ, ಇದು ಪಟ್ಟಣ ಪಂಚಾಯಿತಿಗಳು. ಉತ್ತರ ಕನ್ನಡ ಮಂಕಿ ಪಟ್ಟಣ ಪಂಚಾಯಿತಿ, ಬೆಂಗಳೂರು ಗ್ರಾಮಾಂತರ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ. ಈ ನಾಲ್ಕು ಪಟ್ಟಣ ಪಂಚಾಯಿತಿಗಳಿಗೆ ಚುನಾವಣೆ ನಡೆಯಿತು, ಸಾರ್ವತ್ರಿಕ ಚುನಾವಣೆ. ಈ ನಾಲ್ಕರಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಜಯಭೇರಿ ಬಾರಿಸಿದೆ. ಈ ನಾಲ್ಕು ಕಡೆ ಭಾರತೀಯ ಜನತಾ ಪಕ್ಷ ಬಹುಮತ ಗಳಿಸಿ ಅಧಿಕಾರಕ್ಕೆ ಬಂದಿದೆ. ಮತ್ತೆ ಬೆಂಗಳೂರು ಗ್ರಾಮಾಂತರದ ದೊಡ್ಡಬಳ್ಳಾಪುರದಲ್ಲಿ ನಗರಸಭೆಗೆ ಒಂದು ತೆರವಾದ ಸ್ಥಾನಕ್ಕೆ ಒಂದು ಚುನಾವಣೆ ನಡೆಯಿತು, ಅಲ್ಲಿಯೂ ಕೂಡ ಬಿಜೆಪಿ ಜಯಗಳಿಸಿದೆ. ರಾಯ್ ರಾಯಚೂರಿನ ತುರ್ವಿಹಾಳ ಪಟ್ಟಣ ಪಂಚಾಯಿತಿ ಒಂದು ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು, ಅಲ್ಲಿಯೂ ಕೂಡ ಬಿಜೆಪಿ ಜಯಭೇರಿ ಬಾರಿಸಿದೆ. ಅಂದ್ರೆ ಇದು ಸಿಹಿ ಸುದ್ದಿ. ರಾಜ್ಯದಲ್ಲಿ ಸಂಪೂರ್ಣವಾಗಿ ಬಿಜೆಪಿಯ ಅಲೆ ಇದೆ ಅಂತಕ್ಕಂಥದ್ದಕ್ಕೆ ಇದು ನಿದರ್ಶನ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ನೆಲಕಚ್ಚಿದೆ. ಇದರಿಂದ ಅರ್ಥ ಆಗತ್ತೆ ಕಾಂಗ್ರೆಸ್ನ ಹವಾ ಅನ್ನೋದು ಹೊರಟೋಗಿದೆ. ಇನ್ನು ಮುಂದೆ ಕಾಂಗ್ರೆಸ್ ತಲೆ ಎತ್ತುವಂತಹ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಇಲ್ಲ. ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಬಹುಮತದಿಂದ ಈ ಸಾರಿ ಗೆದ್ದು ಅಧಿಕಾರವನ್ನ ಹಿಡಿಯುತ್ತದೆ ಅಂತಕ್ಕಂಥ ಈ ಸಿಹಿ ಸುದ್ದಿಯನ್ನ ಇಡೀ ರಾಜ್ಯದ ಜನರಿಗೆ ತಮ್ಮ ಮೂಲಕ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಚಾರವನ್ನು ನಾನು ಹೇಳಬೇಕು ತಮ್ಮ ಮುಂದೆ. ಕಾಂಗ್ರೆಸ್ ಅನ್ನೋದೇ ಅವಸಾನದ ಅಂಚಿಗೆ ಸರಿದು ಬಿಟ್ಟಿದೆ. ಕಾಂಗ್ರೆಸ್ ಅವಸಾನದ ಅಂಚಿಗೆ ಸರಿದಿದೆ. ಇನ್ನೇನು ಇದು ಒಂದು ಹಳೇ ಪಾರ್ಟಿ ಅಂತ ಹೇಳ್ಕೊಳ್ಳೋದು ಅವರೇನೆ, ಹೆಚ್ಚು ಕಡಿಮೆ ನೂರೈವತ್ತು ವರ್ಷ ಆಗ್ತಾ ಇದೆ ಅಂತ. ಆ ಕಾರಣದಿಂದ ಕಾಂಗ್ರೆಸ್ ಈಗ ಶಿಥಿಲಾವಸ್ಥೆಯಲ್ಲಿದೆ. ಕಾಂಗ್ರೆಸ್ ಶಿಥಿಲಾವಸ್ಥೆಯಲ್ಲಿದೆ. ಯಾಕೆ ಅಂತ ಹೇಳ್ತೀನಿ ನಾನು ಇದಂದ್ರೆ, ಈಗಾಗಲೇ ರಾಹುಲ್ ಗಾಂಧಿಯೇ ನಮ್ಮ ಹೈಕಮಾಂಡ್, ಅವರ ನಾಯಕತ್ವವನ್ನೇ ನಾವು ನಂಬಿದ್ದೇವೆ, ಅವರಿಂದಲೇ ನಾವು ಈಗ ಪಾರ್ಟಿ ಕಟ್ತೇವೆ ಅಂತೇಳಿ ಯಾರು ಹೇಳ್ಕೊಳ್ತಿದ್ರು ಅವರೆಲ್ಲರೂ ಈಗ ಅವರು is useless, ಅವರು ನಮಗೆ ಬೇಕಾಗಿಲ್ಲ, ನಮಗೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೇಕಾಗಿಲ್ಲ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಹಟಾವೋ, ಪ್ರಿಯಾಂಕಾ ಗಾಂಧಿ ಲಾವೋ ನಡೆದಿತ್ತು. ಈಗ ನಿನ್ನೆಯಿಂದ ಏನಾಗಿದೆ, ರಾಹುಲ್ ಗಾಂಧಿಯೂ ಹಟಾವೋ, ಪ್ರಿಯಾಂಕಾ ಗಾಂಧಿ ಲಾವೋ. ಯಾವುದಕ್ಕೆ? ಮುಂದಿನ ಚುನಾವಣೆಯಲ್ಲಿ ಪ್ರಧಾನಿ ಅಭ್ಯರ್ಥಿ, ಬಹುಶಃ ಇನ್ನು ಅವರ ಜನ್ಮದಲ್ಲಿ ಕಾಂಗ್ರೆಸ್ನವರು ಯಾವತ್ತೂ ಪ್ರಧಾನಿ ಆಗೋದಿಲ್ಲ. ಹಾಗಿದ್ರೂ ಕೂಡ ಮುಂದಿನ ಚುನಾವಣೆಗೆ ಒಬ್ಬ ಅಭ್ಯರ್ಥಿ ಹೆಸರು ಹೇಳಬೇಕಲ್ಲ, ಅದಕ್ಕೆ ನಮಗೆ ರಾಹುಲ್ ಹೆಸರು ಬೇಡ, ರಾಹುಲ್ ರಾಹುಲ್ ಅವರ ಹೆಸರು ಹೇಳಿಬಿಟ್ರೆ ನಾವು ಇನ್ನು ಮುಂದೆ ಐವತ್ತು ಅಲ್ಲ ಇಪ್ಪತ್ತು ಸೀಟು ಗೆಲ್ಲೋದು ಕಷ್ಟ ಆಗತ್ತೆ, ಅದರಿಂದ ಪ್ರಿಯಾಂಕಾ ಅವರ ಹೆಸರು ಹೇಳಿ ಅಂತೇಳಿ ಎಂ ಪಿಗಳು ಹೇಳಕ್ ಶುರು ಮಾಡಿದ್ದಾರೆ. ಖುದ್ದು ರಾಹುಲ್ ಇದು ಅವರ ಮನೆ ಅಳಿಯ ವಾದ್ರಾ ಅವರು ಕೂಡ ಹೇಳಕ್ ಶುರು ಮಾಡಿಬಿಟ್ಟಿದ್ದಾರೆ. ಅಂದಮೇಲೆ ಕಾಂಗ್ರೆಸ್ಸಿನ ಕತೆ ಈಗ ಇನ್ನು ಮುಂದೆ ವ್ಯಥೆ ಅಷ್ಟೇ.